ಮಾರ್ಗದರ್ಶನ ಮಾಡಿ ಅವರಿಗೆ ಯಾರು ಅಂಡ್ರಲ್ಲಿ ಬರ್ತದೆ,
ರಾಜ್ಯ ಸರ್ಕಾರ.
ರಾಜ್ಯ ಸರ್ಕಾರದಲ್ಲಿ ಬರ್ತದ, ಕೇಂದ್ರ ಸರ್ಕಾರದ. ಆಮೇಲೆ ನಾನು ಅಂಥ ಚೀಪ್ ಪಾಲಿಟಿಕ್ಸ್ ಮಾಡೋಕ್ಕೆ ಹೋಗಲ್ಲ. ನಾನು ಮಂತ್ರಿ ಇದ್ದಾಗೇ ಕ್ಲಾಸ್ ರೂಮ್ ಮಾಡ್ತೀನಿ ಅಣ್ಣ ಅಂತ ಹೇಳ್ದ. ಅವಾಗ ನೋಡಪ್ಪ, ನಾನು ವಾಪಸಂದ್ರ ಪೂರ್ತಿ ಒಂದು ಕಂಪ್ನಿಗೆ ಒದಗಿಸಿದ್ದೀನಿ, ಅವ್ರು ಮಾಡಿಕೊಡ್ತಾರೆ, ಬೇರೆ ಯಾವುದಾದ್ರೂ ಹಳ್ಳಿಯಲ್ಲಿ ತಗೊಂಡು ನೀನು ಮಾಡು, I will welcome your decision. D D P ಐಗೆ ಹೇಳ್ತೀನಿ, ನೀನು ಯಾವ ಹಳ್ಳಿ ಬೇಕೋ ಹೇಳು, ಯಾವ ಊರು ಬೇಕು ಹೇಳು, ಪೂರ್ಣವಾಗಿ ನೀನೇ ಕಟ್ಟು ಅಂತ ನಾನು ಹೇಳಿದೆ. ಇನ್ಫ್ಯಾಕ್ಟ್ ನಾನು ಎಲ್ಲರ ಹತ್ರನೂ ಹೋಗಿ ಬೇಡಿಕೆ ಇಡ್ತಾ ಇದ್ದೀನಿ, ದಯವಿಟ್ಟು ಬಂದು ಕ್ಲಾಸ್ ರೂಮ್ಸ್ ಕಟ್ಸ್ರಪ್ಪ ಅಂತೇಳಿ. ಊಟ ಕೊಡೋದಕ್ಕೆ ಬೇಡ ಅಂತೀವಾ? ನೋಡ್ರಿ, ಮಹಿಳಾ ಕಾಲೇಜ್ ಪಾಪ ಇವತ್ತು ನೋಡ್ತಾ ಇದ್ದಾನೆ ಹುಡುಗ. ಮಹಿಳಾ ಕಾಲೇಜು ಯಾವ ಪರಿಸ್ಥಿತಿಯಲ್ಲಿ ಏನಾದರೂ ಇವರಿಗೆ ಗಮನ ಇದೆಯಾ? ಎಲ್ಲ ಸೋರ್ತಾ ಇತ್ತು ಹೆಣ್ಮಕ್ಳು ಪರಿಸ್ಥಿತಿ. ನೀವೆಲ್ಲ ನಿಮಗೆ ಗೊತ್ತಿದೆ ನಾರಾಯಣ ಸ್ವಾಮಿ ಅವರಿಗೆ. ಯಾರಲ್ಲಿ ಹೋಗಿ ಸಿಟಿಸನ್ ಕ್ಲಬ್ಬಲ್ಲಿ ಚೇಂಜ್ ಮಾಡಿಸಿದ್ದು? ಸಿಟಿಸನ್ ಕ್ಲಬ್ಬಿಂದ ಅವ್ರನ್ನ ಇಲ್ಲಿಗೆ ತಂದಿದ್ದು ಕಟ್ಟಡ ಯಾರು ಕಟ್ಟಿರೋದು ಅದು? ನನ್ನ.